ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಪೂಜಾರವರ ಪ್ರೊಫೈಲ್ ಆಗಿದೆ. ಹಾಗೆ ಅವರು ಹೇಳ್ತಾರೆ, ನಾನು ಮೂಲತಃ ದಾವಣಗೆರೆ ಜಿಲ್ಲೆಯವರು. ನನ್ನ ವಯಸ್ಸು ಈಗ 26 ವರ್ಷ. ನಾನು BScಯನ್ನು ಓದಿದ್ದು, ಈಗ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನ್ನ ಜೀವನ ತುಂಬ ಸರಳವಾಗಿದೆ, ಆದರೂ ಕನಸುಗಳು ದೊಡ್ಡವು. ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಅಮ್ಮನ ಜೊತೆಗೆ ಊಟವನ್ನು ಮಾಡುವ ಕ್ಷಣ ಅದು ನನಗೆ ಸಂತೋಷ ಎಂದು ಕೂಡ ಪೂಜಾರವರು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಜೀವನದಲ್ಲಿ ಯಾರಿಗಾದರೂ ನಗುವನ್ನು ಕಾರಣವಾಗಬೇಕೆಂಬ ಆಸೆ ನನ್ನದು ಎಂದು ಕೂಡ ತಿಳಿಸಿದ್ದಾರೆ. ಫ್ರೆಂಡ್ಸ್, ಇಂತಹ ಪೂಜಾರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನನಗೆ ಬೇಕಾದವರು ಅಂದರೆ ಮನದಾಳದಿಂದ ಪ್ರೀತಿಸುವ, ಮಾತಿಗಿಂತ ಕಾಳಜಿಯನ್ನು ತೋರಿಸುವ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಣಕ್ಕಿಂತ ಹೃದಯದ ಬೆಲೆಯನ್ನು ಗೊತ್ತಿರುವವನು ಆಗಿರಬೇಕು. ನಂಬಿಕೆ, ಗೌರವ ಮತ್ತು ಪ್ರೀತಿ ಈ ಮೂರು ನನ್ನ ಬದುಕಿನ ಮೂಲ. ನನಗೆ ಜೊತೆಗಿರುವ ಗಂಡು ನನ್ನ ಗೆಳೆಯನಾಗಿರಬೇಕು, ಬೇರೆಯವರ ಮುಂದೆ ಹೆಮ್ಮೆಯನ್ನು ಪಡುವವನು ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪೂಜಾರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪೂಜಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿನ ನಾವು ನೋಡೋದಾದರೆ, ನಮ್ಮ ಮನೆ 4 ಜನರು ಇದ್ದಾರೆ. ಅಪ್ಪ ಸರ್ಕಾರಿ ನೌಕರ, ಅಮ್ಮ ಮನೆ ಮಾತು, ತಮ್ಮ ಕಾಲೇಜಿನಲ್ಲಿ ಓದುತ್ತಾ ಇದ್ದಾನೆ. ನಮ್ಮ ಕುಟುಂಬ ತುಂಬ ಸೌಹಾರ್ದಯುತ ಕುಟುಂಬವಾಗಿದೆ. ಅಪ್ಪನಿಂದ ನಾನು ಶಾಂತಿಯನ್ನು ಕಲಿತಿದ್ದೇನೆ, ಅಮ್ಮನಿಂದ ಕಾಳಜಿ, ತಮ್ಮನಿಂದ ನಗುವನ್ನು ಕಲಿತಿದ್ದೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಮನೆಯವರು ನನ್ನ ಜೀವನದ ಬೆಂಬಲ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ನಾನು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ನಗು ಇವುಗಳನ್ನು ತುಂಬ ಬೆಲೆ ಕೊಡ್ತೀನಿ. ಯಾರಿಗೂ ನೋವನ್ನು ಕೊಡುವುದಿಲ್ಲ, ಆದರೆ ನನ್ನ ಹೃದಯವನ್ನು ಯಾರೂ ನಂಬಲ್ಲ ಗೊತ್ತಿಲ್ಲ. ನಾನು ಹಾಡುವುದು, ಬರೆಯೋದು, ಸಂಜೆ ಮಳೆಯನ್ನು ನೋಡೋದು ಇಷ್ಟವನ್ನು ಕೂಡ ಪಡುತ್ತೇನೆ. ಕೆಲಸದ ಮಧ್ಯೆಯೂ ಮನಸ್ಸಿನಲ್ಲಿ ಶಾಂತಿ ಇರೋದು ನನ್ನ ಹವ್ಯಾಸವಾಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಎಂದರೆ ಎರಡು ಮನಸ್ಸುಗಳು ಒಂದಾಗುವ ಕ್ಷಣವಾಗಿದೆ. ಅಲ್ಲಿ ಪ್ರೀತಿ ಮಾತ್ರ ಸಾಕೋಗೋದಿಲ್ಲ, ಗೌರವ, ನಂಬಿಕೆ, ಸಹನೆ ಬೇಕು. ನಾನು ನನ್ನ ಗಂಡನ ಜೊತೆಗೆ ಸ್ನೇಹದಿಂದ, ನಗುವಿನಿಂದ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಜೀವನವನ್ನು ಕೂಡ ಬಯಸುತ್ತಿದ್ದೇನೆ. ಮದುವೆ ಅನ್ನುವುದು ನಿತ್ಯ ಹೊಸದಾಗಿ ಇರುವಂತಹ ಸ್ನೇಹ ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನಿಜವಾದ ಮನದಾಳದ ಹುಡುಗಿಯ ಹೃದಯವನ್ನು ಅರ್ಥ ಮಾಡಿಕೊಳ್ಳಬಲ್ಲವರು ಇದ್ದರೆ ಬನ್ನಿ. ನಾನು ಹುಡುಕೋದು ಸುಳ್ಳು ಕನಸು ಅಲ್ಲ, ನಿಜವಾದ ಬದುಕಿನ ಸಹಯಾತ್ರೆ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ನನ್ನ ಬದುಕಿನ ಹೊಸ ಅಧ್ಯಾಯವನ್ನು ಒಟ್ಟಿಗೆ ಬರೆಯೋಣ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಇವರ ನಂಬರ್ಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.